ಈ ಒಂದು ಮಣ್ಣಿನ ಕುಡಿಕೆಯನ್ನು ಮನೆಯ ಈ ದಿಕ್ಕಿನಲ್ಲಿ ಕೆಲವು ವಸ್ತುಗಳನ್ನು ನಾವು ಹೇಳಿದ ರೀತಿಯಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ವಾರಕ್ಕೆ ಒಮ್ಮೆ ಇದನ್ನು ಬದಲಾಯಿಸುತ್ತಾ ಬಂದರೆ ನೋಡಿ, ನಿಮ್ಮ ಮನೆಗೆ ಧನ ಆಕರ್ಷಣೆ ಅನ್ನುವುದು ಎಷ್ಟು ಬೇಗ ಆಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಬಡತನ, ಜಗಳಗಳು, ಅನಾರೋಗ್ಯದ ಸಮಸ್ಯೆಗಳು, ನಮ್ಮ ಮನೆಗೆ ಬಂದರೆ ಯಾಕಾದರೂ ಮನೆಗೆ ಹೋಗ್ತಾ ಇದ್ದೀನೋ ಅನ್ನೋ ಅಷ್ಟು ಚಿಟ್ಟು ನಿಮಗಾಗ್ತಾ ಇದ್ದರೆ ಈ ಒಂದು ಸಣ್ಣ ಪರಿಹಾರ ತಂತ್ರ ಪುಟ್ಟ ಕುಡಿಕೆಯಲ್ಲಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಅಂಟಿರ್ತಕ್ಕಂತಹ ಗ್ರಹಚಾರ ದೋಷಗಳು ಎಲ್ಲವೂ ಬಿಟ್ಟು ಹೊರಟು ಹೋಗುತ್ತೆ. ಇದರಿಂದ ಆರ್ಥಿಕ ಧನ ಅಭಿವೃದ್ಧಿ ಕೂಡ ಆಗುತ್ತೆ. ಅದನ್ನು ಹೇಗೆ ಮಾಡಬೇಕು, ಯಾವುದನ್ನು ಅನುಸರಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರ, ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ನಿಮ್ಮ ಸರ್ವ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡೋಕ್ಕೆ ಬೇಕಾಗತ್ತೆ. ಒಂದು ಪುಟ್ಟ ಕುಡಿಕೆ ನಿಮ್ಮ ಮನೆಯ ವಾತಾವರಣವನ್ನೇ ಬದಲಾಯಿಸುತ್ತದೆ ಅಂದರೆ ಇದು ಸತ್ಯ, ಇದನ್ನು ನೀವು ನಂಬಲೇಬೇಕು. ಒಂದು ಬಾರಿಯಾದರೂ ಪ್ರಯತ್ನಿಸಿ ನೋಡಿ. ಒಂದು ಪುಟ್ಟ ಕುಡಿಕೆಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿರ್ತಕ್ಕಂತಹ ದೃಷ್ಟಿ ದೋಷಗಳು ನಿವಾರಣೆ ಆಗಬೇಕು ಅಂದರೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಆ ಕುಡಿಕೆಗೆ ಹಾಕಬೇಕು. ಎರಡು ಅರಿಶಿಣದ ಕೊಂಬುಗಳನ್ನು ಆ ಕುಡಿಕೆ ಮೇಲೆ ಸಿಗಿಸಬೇಕು. ಒಂದು ಐದು ರೂಪಾಯಿ ನಾಣ್ಯವನ್ನು ಕುಡಿಕೆ ಮೇಲೆ ಇಡಬೇಕು. ಇದು ಹಣಕಾಸಿನ ಸಮಸ್ಯೆ ಇದ್ದವರಿಗೆ ಶೀಘ್ರ ಪರಿಹಾರ ಆಗುತ್ತೆ. ಇಷ್ಟನ್ನು ಹಾಕಿದ ಮೇಲೆ ಅದನ್ನು ಕುಬೇರ ಮೂಲೆಯ ದಿಕ್ಕಿನಲ್ಲಿಟ್ಟು ಪ್ರತಿದಿನ ಅದಕ್ಕೆ ಪೂಜೆ ಮಾಡಬೇಕು. ಈ ರೀತಿ ಪೂಜೆ ಮಾಡುವುದರಿಂದ ನಿಮ್ಮ ಧನ ಆಗಮನ ಅನ್ನುವುದು ಮನೆಗೆ ಸೆಳೆಯುತ್ತದೆ ಹಾಗೂ ಮನೆಗೆ ಅಂಟಿರ್ತಕ್ಕಂತಹ ನರದೃಷ್ಟಿ ದೋಷಗಳು ಕಲ್ಲುಪ್ಪು ಹೀರಿಕೊಳ್ಳುತ್ತದೆ. ಯಾವುದೇ ಶುಭ ಕಾರ್ಯಗಳು ಆಗಬೇಕು ಅಂದರೂ ಕೂಡ ಈ ಅರಿಶಿಣದ ಕೊಂಬುಗಳು ಅದಕ್ಕೆ ದಾರಿ ಮಾಡಿಕೊಟ್ಟು ಶುಭ ಕಾರ್ಯಗಳು ನಡೆಯುವಂತೆ ಮಾಡುತ್ತದೆ. ದುಡ್ಡಿನ ಸಮಸ್ಯೆ ಕಳೆಯೋದಕ್ಕಾಗಿ ಐದು ರೂಪಾಯಿ ನಾಣ್ಯ ಏನಿಟ್ಟಿರ್ತೀರ ಅದು ಧನ ಆಕರ್ಷಣೆಯನ್ನು ಮಾಡುತ್ತದೆ. ಇದನ್ನು ವಾರಕ್ಕೆ ಒಮ್ಮೆ ಬದಲಾಯಿಸುತ್ತಾ ಬರುತ್ತಾ ಬರಬೇಕು. ಶುಕ್ರವಾರ ಬೆಳಿಗ್ಗೆ ಇದನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ಗೋಧೂಳಿ ಸಮಯದಲ್ಲಿ ಸಂಜೆ ಸಮಯ ಆರು ಗಂಟೆಯಿಂದ ಏಳು ಮೂವತ್ತರೊಳಗಾಗಿ ಇದನ್ನು ಮಾಡಬೇಕು. ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ಸಮಯ ತುಂಬ ಒಳ್ಳೆಯದು. ಈ ಶುಭ ಕಾರ್ಯದಲ್ಲಿ ನೀವು ಮಾಡುವ ಮೊದಲು ಸ್ನಾನಾದಿಗಳು ಆಗಿರಬೇಕು. ಯಾವುದೇ ಕಾರಣಕ್ಕೂ ಸ್ನಾನಾದಿಗಳು ಆದ ನಂತರ ನೀವು ಶೌಚಾಲಯಕ್ಕೆ ಹೋಗಬಾರದು. ಒಂದು ವೇಳೆ ಹೋದರೂ ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ಬಂದು ಈ ಒಂದು ಪುಣ್ಯ ಕೆಲಸವನ್ನು ಮುಂದುವರಿಸಬೇಕು. ಯಾವುದೇ ಲೋಪವಿಲ್ಲದೆ ಸಂಕಲ್ಪ ಅನ್ನುವುದು ಮಾಡೋದರಿಂದ ನಿಮ್ಮ ಮನೆಗೆ ಶ್ರೇಯಸ್ಸು ಆಗುತ್ತೆ. ಇದನ್ನು ಮಾಡುವಾಗ ಅಥವಾ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಸಮಸ್ಯೆಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಿಂದ ಶತಸಿದ್ಧ.